ಹಾಯ್ ನಮಸ್ಕಾರ ರೀ. ನಾನು ವಿಡಿಯೋ ನೋಡಕತ್ತಿರುವ ನಿಮಗೆಲ್ಲರಿಗೆ ನನ್ನ ಚಾನಲ್ಗೆ ಸ್ವಾಗತ ರೀ. ಇವತ್ತು ಬಾಂಬೆ ರವಾ ಉಪ್ಪಿಟ್ಟು ಮಾಡೋಣ ಬರ್ರಿ. ಬಾಂಬೆ ರವಾ ಉಪ್ಪಿಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಹೆಚ್ಚಿದ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ನಂತರ ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಬಾಂಬೆ ರವಾ ತೊಗೋಬೇಕ್ರಿ. ಮೊದಲ ಒಗ್ಗರಣೆ ಚಾಲು ಮಾಡ್ಕೋಬೇಕ್ರಿ. ಗ್ಯಾಸ್ ಸ್ಟೋವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕ್ರಿ. ಶೇಂಗಾ ಹಾಕೋಬೇಕ್ರಿ. ಶೇಂಗಾ ಎಣ್ಣೆಯಾಗ ಚಂದ ಹುರಿಬೇಕಲ್ರಿ, ಅದಕ್ಕೆ ಮೊದಲು ಶೇಂಗಾ ಹಾಕೋಬೇಕ್ರಿ. ಈಗ ಕಡಲೆಬೇಳೆ, ನಂತರ ಉದ್ದಿನಬೇಳೆ ಹಾಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡಿ ಎಣ್ಣೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಇವೆಲ್ಲ ಫ್ರೈ ಆದ್ಮ್ಯಾಗ ರವೆ ಹಾಕೋಬೇಕ್ರಿ. ರವೆ ಹಾಕ್ಕೊಂಡು ಹುರ್ಕೋಬೇಕ್ರಿ ಕೆಂಪಗೆ. ಕರಿಬೇವು ಹಾಕೋಬೇಕ್ರಿ. ಕಂಟಿನ್ಯೂ ಹುರಿಬೇಕ್ರಿ, ಸ್ವಲ್ಪ ಲೇಟಾಗಿ ಹುರಿತೈತ್ರಿ ಇದು ರವೆ ಹಿಂಗೆ ಹುರಿದ್ರೆ.
ಈಗ ಹೆಚ್ಚಿದ ಈರುಳ್ಳಿ ಹಾಕೋಬೇಕ್ರಿ. ಈರುಳ್ಳಿದು ಎಲ್ಲ ನೀರು ಹೋಗುತ್ತನ ಹುರ್ಕೋಬೇಕ್ರಿ ಸಣ್ಣಗೆ ಇಟ್ಟು. ಮತ್ತು ಚಿಟಿಕೆ ಅರ್ಶಿಣ ಪುಡಿ ಹಾಕೋಬೇಕ್ರಿ. ನಂತರ ಹೆಚ್ಚಿಟ್ಟೆ ಟೊಮ್ಯಾಟೊ ಹಾಕೋಬೇಕ್ರಿ, ಕೊತ್ತಂಬರಿ ಹಾಕೋಬೇಕ್ರಿ. ಹಾಕ್ಕೊಂಡು ಮತ್ತೆ ಹುರ್ಕೋಬೇಕ್ರಿ. ಒಂದು ಕಡೆ ನೀರು ಕುದಿಯಾಕ ಇಟ್ಕೋಬೇಕ್ರಿ, ಒಂದು ಗ್ಲಾಸಿಗೆ ಮೂರು ಗ್ಲಾಸ್. ಆಮ್ಯಾಗ ನೀರು ಕುದ್ದಾದ್ಮ್ಯಾಗ ರವೆ ಎಲ್ಲ ಹುರಿದ್ಮ್ಯಾಗ ಹಾಕ್ಕೊಂಡು ಸಣ್ಣಗೆ ತಿರ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಸಣ್ಣಗೆ ತಿರ್ಕೊಂಡ್ರೆ ಬಟ್ಟ ಗಂಟಾಗಲ್ಲ ರೀ, ಜೋರು ಇಟ್ವಿ ಅಂದ್ರೆ ಗಂಟಾಗ್ತಾವೆ ರೀ. ಈಗ ನೋಡಿರಿ ಕುದಿಯಾಕತ್ತಲ್ಲ ರೀ. ಮ್ಯಾಗ ಸ್ವಲ್ಪ ಮತ್ತು ಕೊತ್ತಂಬರಿ ಹಾಕೋಬೇಕ್ರಿ. ಇದೆಲ್ಲ ನೀರು ಬತ್ತಿದ ಮ್ಯಾಗ ತುಪ್ಪ ಹಾಕೋಬೇಕ್ರಿ. ತುಪ್ಪ ಹಾಕೋದ್ರಿಂದ ಸ್ಮೂತಾಗಿ ಬರುತ್ತೆ ರೀ, ಮತ್ತು ತಿನ್ನಾಕು ಟೇಸ್ಟ್ ಚೇಂಜ್ ಆಗುತ್ತೆ ರೀ ಸ್ವಲ್ಪ. ಈಗ ನೋಡಿರಿ, ನಮಗೆ ರೆಡಿಯಾದ ಹೋಟೆಲ್ ಶೈಲಿಯ ಬಾಂಬೆ ರವದ ಉಪ್ಪಿಟ್ಟು ರೀ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಕಮೆಂಟ್ ಮಾಡಿ ಹೇಳಿರಿ, ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿರಿ, ಕಮೆಂಟ್ ಮಾಡಿ ಹೇಳಿರಿ, ನಾ ಮಾಡಿ ತೋರಿಸ್ತೀನಿ ರೀ. ನನ್ನ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ರೀ.